ಓಂ ಶಾಂತಿ. ಇವತ್ತಿನ ಟಾಪಿಕ್ ಬಾಳ್ ವಿಶೇಷ ಐತ್ರಿ, ಬಾಳ ಅಂದ್ರ ಬಾಳ್ ವಿಶೇಷ ಐತಿ, ಸಂತುಷ್ಟತೆ. ಹಂಗ ಕೇಳಿದ್ರಂತೂ ನಮಗ್ ನನ್ ತಗಂತೂ ಬಾಳ್ ಕಡಿಮೆ ಐತ್ರಿ, ಆದ್ರೂ ತಿಳ್ಕೊಕತ್ತೇನ್ರಿ. ಸಂತುಷ್ಟತೆ ಎಷ್ಟ್ ಐತಿ? ಸಂತುಷ್ಟತೆ ಅಂದ್ರ ನಮಗ್ ಏನ್ ಸಿಕ್ಕೇತಿ ಈ ವರ್ತಮಾನದಲ್ಲಿ, ನಮಗ್ ಏನ್ ಐತಿ, ಅದರಿಂದ ನಾ ಎಷ್ಟ್ ಖುಷ್ ಅದೀನಿ. ಒಮ್ಮೆ ನಾವ್ ಏನ್ ಹೇಳ್ತೇವೆ ಭಗವಂತಗ, ಒಮ್ಮೆ ಏನಪ್ಪಾ ನನ್ನ ಭಾಗ್ಯ, ಎದ್ರೋಗು ಚಲೋ ಇಲ್ಲಲ್ಲ, ಅದು ಚಲೋ ಇಲ್ಲ, ಇದು ಚಲೋ ಇಲ್ಲ, ಅದು ಚಲೋ ಇಲ್ಲ ಅಂತಿರ್ತೇವ್ರಿ ಬಾಬಾಗ. ನೀನು ಚಲೋ ಇಲ್ಲ, ನನ್ನ ಭಾಗ್ಯನೂ ಚಲೋ ಇಲ್ಲ, ಮತ್ ನನ್ ಜೊತೆ ಏನ್ ಆಕತೈತಿ ಅದು ಚಲೋ ಇಲ್ಲ ಅಂತ ಹಿಂಗ್ ಬೈತಿರ್ತೇವ್. ಹೌದಾ ಇಲ್ಲ ರೀ? ಕರೆ ತಪ್ಪ್ರಿ ಅದು. ಯಾಕೆ ಹೇಳ್ರಿ? ನಾವು ಅದನ್ನ ಸ್ವೀಕಾರ ಮಾಡತ್ತೇವ್. ನಾವ್ ಏನ್ ಮಾಡತ್ತೇವ್, ಹೆಚ್ಚಿಗೆ ಬೈಸಾಕತ್ತೇವ್. ಇಂಗ್ಲಿಷ್ನಾಗ ಹೇಳ್ತಾರ್ರಿ, what you want tomorrow, if you are not happy today, tomorrow also if you get, then also you won't be happy. ಏನಂದ್ರೆ ಇವತ್ ಏನ್ ಇಲ್ಲ, ನೀವ್ ಅದನ್ನ ಬಯಸಾಕತ್ತೀರಿ, ಅದ ನಾಳ್ ಸಿಕ್ಕಾದ್ಮೇಲೂ ಬಯಸಂಗಿಲ್ಲ, ಆ ಖುಷಿ ಇರೋದಿಲ್ಲತ್ರಿ. ಈ ಫಾರ್ ಎಕ್ಸಾಂಪಲ್ ನನಗೆ ಈ ಬಾಟಲ್ ಬೇಕಾಗಿತ್ತು, ಈ ಬಾಟಲ್ ನನ್ಗೆ ಸೇರ್ತಾ ಇದೆ ರೀ, ಈ ಬಾಟಲ್ ನನ್ಗೆ ಇವತ್ ಸಿಕ್ಕೇತ್ರಿ ಅಕ್ಕಾರ, ಇವತ್ ಇಲ್ಲ ನನ್ ಕಡೆ, ಅದ 2 ದಿನ ಆದ್ಮೇಲೆ ಸಿಕ್ತೈತೆ. ಕರೆ ಇವತ್ ನಾ ಖುಷಿ ಇಲ್ಲಿಲ್ರಿ, ಅದ್ ನನ್ ಕಡೆ ಬಾಟಲ್ ಇಲ್ಲ ಅಂತ ಹೇಳಿ, ನಾಳ್ ಬಾಟಲ್ ಸಿಕ್ಕ ಮೇಲೂ ನಾ ಹ್ಯಾಪಿ ಇರೋದಿಲ್ಲತ್ರಿ. ಇದು ಕೊಟೇಶನ್ ಹಂಗ ಐತತ್ರಿ. ಏನ್ರಕ್ಕರ ಅಂದ್ರ ಸಂತುಷ್ಟತೆ ವ್ಯಕ್ತಿ, ವೈಭವ, ವಸ್ತು ಮೇಲೆ ಡಿಪೆಂಡೆಂಟ್ ಇಲ್ಲ. ಮತ್ತ ಸಂತುಷ್ಟತೆ ಏನೈತಲ್ರಿ, ಎಲ್ಲಾ ಗುಣಗಳ ಖಾನ್ ಐತಿ. ಒಂದ್ ಸಂತುಷ್ಟತೆ ನಮ್ಮಲ್ಲಿ ಬಂತಂದ್ರ ಬೇರೆ ಎಲ್ಲಾ ಗುಣಗಳು ಆಟೋಮೆಟಿಕ್ಲಿ ಬರ್ತಾವತ್ತ. ನಮ್ ತೋ ಆದ್ ಗುಣ ಇಲ್ರಿ, ನಮ್ ತೋ ಈ ಗುಣ ಇಲ್ರಿ, ನಮ್ ತೋ ಈ ಗುಣ ಯಾವ್ದ್ರೋಗೂ ಹೋಗ್ಬಾರ್ದತ್ರಿ. ಬಾಬಾ ಹೇಳ್ತಾನು ಸಂತುಷ್ಟತೆ ಧಾರಣ ಮಾಡ್ಕೋರಿ, ಎಲ್ಲಾ ಗುಣಗಳನ್ನ ತಾನ ಅಟ್ರಾಕ್ಟ್ ಮಾಡ್ತೈತಿ ಅಂತ ಹೇಳ್ತಾನ್ರಿ. ಜಾನಕಿ ದಾಜೀಜಿ ಅವ್ರ ಹೇಳ್ತಿದ್ರಂತ ಏನಂದ್ರ, ತಮ್ದ ಅಡಿಗಿ ಕಡಿಮೆ ಆದ್ರೂನು ಕಡಿಮೆ ಬಿಡ್ಕೊಂಡ್ ಮಕ್ಳಿಗೆ ಹಂಚ್ತಿದ್ರತ್ರಿ. ಅಷ್ಟ ಸಂತುಷ್ಟತೆ ಇರ್ತದ, ಅಷ್ಟ ಅವ್ರ ಕಡೆ ಸಂತುಷ್ಟತೆ ಇತ್ತಂತ್ರಿ. ಮೊದಲ್ ಮತ್ ಬೆಗ್ರಿ ಟೈಮ್ನಾಗ ಎಲ್ಲಾ ಕಡಿಮೆ ಇತ್ರಿ, ಮತ್ ಅವ್ರ ಎಲ್ಲಾರ್ಗು ಹೆಂಗ್ ಹಂಚಿ ಮತ್ ತೃಪ್ತ ಮಾಡ್ತಿದ್ರಿ. ಅಂದ್ರ ಕೊಟ್ಟನ ನಾವ್ ಯಾಕ ಇವತ್ತ ಸಂತುಷ್ಟ ಇಲ್ಲ ಅಂದ್ರಿ, ಒಂದ ಬೇಕ ಬೇಕ ಅನ್ನೋದು ಬಾಳ ಐತ್ರಿ, ಮತ್ತ ಸಿಕ್ಕಿದ್ದನ್ನ ನಾವು ಕೊಡ್ಬೇಕನ್ನೋ ಭಾವನೆ ಇಲ್ರಿ. ಅದಕ್ಕ ನಾವೇನಿಲ್ರಿ, ಸಂತುಷ್ಟತೆ ಇಲ್ಲ. ಸಂತುಷ್ಟತೆ ಎಲ್ಲಿಂದ ಬರ್ತೈತೆ ಅಂದ್ರೆ, ಎಷ್ಟ್ ನನ್ ಕಡೆ ಐತಿ ನಾ ಖುಷ್, ಮತ್ ಇದ್ದಿದ್ದನ್ನ ನಾ ಮತ್ತೊಬ್ಬರಿಗೆ ಯಾವಾಗ ಕೊಡ್ತೇನಲ್ರಿ, ಅವತ್ ಏನಾಕೈತ್ರಿ ಅಕ್ಕ, ನಮ್ದು ಸಂತುಷ್ಟತೆ ಏನಾಕೈತ್ರಿ ಹೆಚ್ಚಾಕ. ನಾವೇನಂತೀವಿ, ಇಷ್ಟ ಬತ್ತ ನನ್ನ ಕಡೆ ಒಂದ್ ಚಪಾತಿ ಐತತ್ತ ತಿಳ್ಕೊರಿ, ನಮ್ ನಿರ್ಮಲ್ ಅಕ್ಕೋರ್ಗ ಇನ್ನೊಂದ್ ಅರ್ಧ ಚಪಾತಿ ಬೇಕಾಗೈತ ತಿಳ್ಕೊರಿ. ನನಗೇನ್ ಮನಸ್ಸಿಲ್ಲ ಅವ್ರಿಗೆ ಕೊಡಬಾರ್ದತ್ತ, ನನಗೇನಿಲ್ಲ ಅವ್ರಿಗೆ ಕೊಡಬಾರ್ದತ್ತ ಏನಿಲ್ಲ, ಅದು ನನ್ನ ಕಡೆನ ಒಂದೈತ್ಲಾ, ನನ್ ಕಡೆನ ಒಂದೈತ್ಲಾ, ನಾ ಹೆಂಗ್ ಕೊಡ್ಲಿ ಅಂತೀವಿ. ಆದ್ರ ಸಂತುಷ್ಟ ವ್ಯಕ್ತಿ ಏನ್ ಇರ್ತಾರ ಅಂದ್ರೆ, ನನ್ ಕಡೆ ಒಂದ್ರೆ ಐತ್ಲಾ ತಗೋ, ನಾ ಅರ್ಧ ತಗೋ, ನೀ ಅರ್ಧ ತಗೋ, ಅದೇನ್ ಅರ್ಧ ಚಪಾತಿ ಕೊಟ್ಟಿರ್ತಿರ್ಲಾ ಅದ್ರಲ್ಲೇ ಬಾ ಖುಷಿಯಾಗಿರ್ತ.
ಒಬ್ಬ ವ್ಯಕ್ತಿ ಇದ್ದಂತ್ರಿ, ಅವ ಬಹಳ ಸಂತುಷ್ಟ ಇದ್ದತ್ರಿ. ಒಂದ ಇಷ್ಟ ಒಂದ್ ಕಟೋರಿ ಒಳಗ ಇಷ್ಟ ಒಂದ್ ಬೋಗಾಡಿಯಾಗ ಅಕ್ಕಿ ಕಾಳು ಇದ್ದು ಅಂತ್ರಿ. ಅದು ರೋಡ್ ಮೇಲೆ ನಿಂತ ಒದ್ರಾಕತ್ತಿದ್ದಂತ್ರಿ. ಏ ನನ್ ಜೀವನ ಇಟ್ಟ ಐತ್ ನನ್ ತೋಗ, ಹೆಂಗ್ ಊಟ ಮಾಡಿಸ್ಲಿ, ನನ್ ಮಕ್ಳಿಗೆ ಹೆಂಗ್ ತಿನ್ನಿಸ್ಲಿ, ಅವ್ರಿಗೆಲ್ಲ ಹೆಂಗ್ ತಿನ್ನಿಸ್ಲಿ, ಇರೋದ್ ಇಟ್ಟ ಐತಿ, ಇರೋದ್ ಇಟ್ಟ ಐತಿ ಒದರ್ತಿರ್ತಾನ್ರಿ. ಅಲ್ಲಿ ಒಬ್ಬ ರಾಜ ಬರ್ತಿರ್ತಾನ್ರಿ. ಅದನ್ನ ನೋಡ್ತಾ ಏನಾತ್ ನಿನಗ, ಏನ್ ಮಾಡೋದು, ಏನ್ ತಿನ್ಲಿ, ನಾ ಏನ್ ಮಕ್ಳಿಗೆ ಹೋಗ ತಿನ್ನಿಸ್ಲಿ, ಐತ್ಲಾ ಅದ ಇಟ್ಟೆಲ್ ಸಾಲ್ತೈತ್ ನನ್ ಮಕ್ಳಿಗೆಲ್ಲ, ನನ್ ಪರಿವಾರ ನಡೆಸ್ಬೇಕ, ನನ್ಗಿನ್ನ ಹೆಚ್ಚ ಬೇಕಂತ. ಅದಕ್ಕ ನೋಡ್ತಾ ನೋಡ್ತಾ ರಾಜ ಏನ್ ಮಾಡ್ತಾನ ಅಂದ್ರ ಅದನ್ನ ಎತ್ಕೊಂಡ್ ಹೋಗ್ತಾನ. ಆ ಹೋಗನಿನ ಅದೇನು ಅಕ್ಕಿ ಕಾಳು ಐತಲ್ರಿ, ಅದ್ ರಾಜನ ಅದ್ ಎತ್ಕೊಂಡ್ ಹೋಗ್ಬಿಡ್ತಾನ್ರಿ. ಓಡ್ತಾನ ಓಡ್ತಾನ ಓಡ್ತಾನ, ಅಷ್ಟ್ ಸ್ಪೀಡ್ ಓಡ್ತಾನಲ್ರಿ. ಆಮೇಲೆ ಹಿಂದ್ ನೋಡ್ತಾನ, ಬರಾಕತ್ತಿರಲಿಲ್ಲ. ಅದನ್ನ ಏನ್ ಮಾಡ್ತಾನ, ಒಂದ್ ಗಿಡದ ಬಡ್ಡ್ಯಾಗ ಇಡ್ತಾನ್ರಿ. ಗಿಡದ ಬಡ್ಡ್ಯಾಗ ಇಟ್ಟ ಹಿಂದ್ ಡೊಕ್ಕೋತಾನ್ರಿ. ಹಿಂದ್ ಡೊಕ್ಕೋತ ಇವ ಓಡ್ ಬರ್ತಿರ್ತಾನಲ್ರಿ. ಬರ್ತಾನ ಬರ್ತಾನ ಇವನ್ ಹತ್ರ ಬರ್ತಾನ್ರಿ. ಇವನ್ ಹತ್ರ ಬಂದ್ ಅದನ್ನ ನೋಡಿ, ಹೂವಾ ನನ್ ಸಿಕ್ಲ, ನನ್ ಬೋಗಣಿ ಸಿಕ್ಲ, ನಂಗ್ ಅಕ್ಕಿ ಕಾಳು ಸಿಕ್ತಿಲ್ಲ, ನನ್ ಬೋಗಣಿ ಸಿಕ್ಲ ಅಂತ ಎತ್ಕೋತಾನ, ಎತ್ಕೊಂಡು ಓಡ ಸ್ಟಾರ್ಟ್ ಮಾಡ್ತಾನ. ಅವಾಗ ಹಿಂದ ರಾಜ ನಗ್ತಿರ್ತಾನ ಗಿಡದ ಬಡ್ಡ್ಯಾಗ. ನಾ ಕೇಳತ್ತ, ಏಯ್ ತಡಿ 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 ತಡಿ, ಏನಾತ? ಏ ಇಲ್ಲ ನಾ ಏನ್ ತಡಿಯಿಲ್ಲ, ಹೋಗ್ತೀನಿ ಅಂತ ಇಂದ್ರ ಅಂತ ಹೇಳ್ಕೊಳ್ಳ. ಆಮೇಲೆ ಕೇಳ್ತಾನ, ನಾ ಹೇಳಿದ್ ಕರೆಕ್ಟ್ ಆತಿಲ್ಲ ಹಂಗಾರ ಆತ, ಏನ್ ಇದ್ದಿದ್ದೆಲ್ಲ ತೃಪ್ತ ಮಾಡ್ಕ, ಮತ್ ಈಗ ಇಟ್ಟ ಐತ್ಲ, ಈಗ ಇಟ್ರ ತಗೊಂಡ್ ಫೀಡ್ ಮಾಡ್ತಿ ನಿಮ್ಗೆಲ್ಲಾ ಮಕ್ಳಿಗೆಲ್ಲ ಅಂತ. ಹಾ ಇದ್ರೊಳಗ ಇನ್ನ ಹಾಲ್ ಹಾಕಿ, ಇದಕ್ಕ ಇನ್ನ ನೀರ್ ಹಾಕಿ, ಇದಕ್ಕ ಇನ್ನ ಸಕ್ರಿ ಹಾಕಿ ನನ್ ಮಕ್ಳಿಗೆ ತಿನ್ನಿಸ್ತೇನೆ ಕರೆ, ಇಟ್ಟ ಸಾಕ್ ನಂಗೆ ಹೋಗ್ತಾರ. ಅಂದ್ರೆ ಹೇಳು ಭಾವ ಏನಿರಕರ, ನಮಗ್ ಯಾವಾಗ ಅಭಾವ ಅನಸ್ತೈತ್ ಗೊತ್ತೇನ್ರಿ? ಯಾವಾಗ ಆ ವಸ್ತು ವ್ಯಕ್ತಿ ಕೊರತೆ ಬಂತ್ ನೋಡ್ರಿ, ಅವತ್ತ ತಿಳ್ಕೊಂಡ್ಬಿಡ್ರಿ ಏನಂತ ಅವ್ರ ಮಹತ್ವ ತಿಳಿತೈತಂತ ಹೇಳಿ. ಅವ ಎಷ್ಟ್ ಸಿಕ್ಕಿತ್ತು ತೃಪ್ತಿರ್ಲಿಲ್ಲ, ಬೇಕ ಬೇಕ ಅನ್ನಕತ್ತಿದ್ದ. ಕರಿ ಯಾವತ್ ಕಸ್ಕೊಂಡ, ಯಾವತ್ ಹೋತು ಅವನಿಂದ, ಅವತ್ ಅವನ್ಗ ಅದ್ರದ ಬೆಲೆ ಸಿಕ್ತ. ಹಂಗ ಅಕ್ಕರ ದೇವ್ರ ನಮಗ ಹಂಗ ನೋಡ್ರ ಏನ್ ಕಡಿಮೆ ಐತ್ರಿ? ಹಂಗ ನೋಡ್ರ ಏನ್ ಕಡಿಮೆ ಐತ್ರಿ ನಮ್ ಭಾಗ್ಯಕ್ಕ? ತಿನ್ನಾಕ ಉಣ್ಣಾಕ ಐತ್ರಿ, ಮನಿ ಐತೆ, ಮತ್ತೇನೈತ್ರಿ, ಭಾಳ ಚಲೋ ಎಲ್ಲಾ ಭಾಗ್ಯ ಐತ್ರಿ. ಖರೆ ಅದ್ರದ ಬೆಲೆ ಇಲ್ರಿ ನಮಗ, ತೃಪ್ತ ಇಲ್ಲ, ಸಂತುಷ್ಟ ಇಲ್ಲ ಅದಕ್ಕ. ಆದ್ರೆ ಯಾವತ್ತ ಅವ ರಾಜ ಕಸ್ಕೊಂಡ್ ಹೋದ, ಅವಾಗ ತಿಳಿತವನಿಗ ಇದ್ ಇಟ್ಟ ಇರೋದು ಎಟ್ಟ ನನಗ ಕಿಮ್ಮತ್ ಐತ ಅಂತ ಹೇಳಿ. ಹಂಗಾರಿ ಕರು ಸ್ವಲ್ಪ ನಮಗೂ ಹಂಗ ಅನಸ್ತಿತ್ತ. ಬೇರೆ ಒಮ್ಮೊಮ್ಮೆ ಬೇರೆ ಸೆಂಟ್ರಕ್ ಹೋಗಿರ್ತೇವಿ, ಬೇರೆ ಎಲ್ಲಾ ಅಕ್ಕಂದಿರ್ ನೋಡಿರ್ತೇವಿ, ಅವಾಗ ನಮಗೂ ಒಂದಿಟ್ಟು ಹೋಲಿಕೆ ಭಾವನೆ ಬರ್ತೈತಿ, ಹೋಲ್ಸ್ಕೋತೇವಿ ಅವ್ರ ಸೆಂಟರ್. ಈಗ ನಾವ್ ಈ ಒಂದ್ ಸೆಂಟರ್ ಇನ್ನೊಂದ್ ಸೆಂಟರ್ ನೋಡಿರ್ತೇವೆ, ಅಯ್ಯ ಅವ್ರ ಅಕ್ಕೋರ್ ಎಷ್ಟ್ ಚಲೋ ಅದಾರ್ಲ, ಅವ್ರ ಅಕ್ಕೋರ್ ಎಷ್ಟ್ ಪಾಲನೆ ಕೊಡ್ತಾರಲ್ಲ, ಅವ್ರ ಅಕ್ಕೋರ್ ಎಷ್ಟ್ ಮಧುರ ಅದಾರ್ಲ, ಅವ್ರ ಅಕ್ಕೋರ್ ಎಷ್ಟ್ ಶಾಂತ ಅದಾರ್ಲ, ಅವ್ರ ಅಕ್ಕೋರ್ದ ಪರ್ಸನಾಲಿಟಿ ಎಷ್ಟು ಚಲೋ ಐತ್ಲ, ಅವ್ರ ಅಕ್ಕೋರ್ ಎಲ್ಲಾ ಮಾಡಿದ್ದೆಲ್ಲಾ ಹಂಗ ಹಾಕಿ ಹಾಕಿ ಕೊಡ್ತಾರಲ್ಲ, ಹಿಂಗ್ ಹೋಲ್ಸ್ಕೋತೇವ್ರಿ. ಅದ್ರ ಅಭಾವ ಯಾವಾಗ ಗೊತ್ತಾಕೈತ್ರಿ?
ಅದರ ಅಭಾವ ಯಾವಾಗ ಗೊತ್ತಾಕೈತ್ರಿ? ಅದ್ ಇಳ್ದಾಗ್ರಿ. ಅದ್ಕ ದೂರದ ಗುಡ್ಡ, ದೂರದ ಗುಡ್ಡ ಕಣ್ಣಿಗ್ ಬಾ ಚಂದ್ರಿ. ಅದಕ್ಕೆ ಏನ್ ಸಿಕ್ಕೇತಿ, ಯಾ ಅಕ್ಕೋರ್ ಸಿಕ್ಕ್ಯಾರು, ನಮಗ್ ಏನ್ ಪಾಲನೆ ಸಿಗಾಕತೈತಿ, ನಮ್ ಜೊತೆ ಹೆಂಗ್ ನಡ್ದೈತಿ ವ್ಯವಹಾರ, ಅದ್ರೊಳಗ ಏನೈತ್ರಿ? ಸಂತುಷ್ಟ ಇರ್ಬೇಕ್ರಿ. ಅದ್ರೊಳಗ ಏನಿರ್ಬೇಕ್ರಿ? ಖುಷ್ ಇರ್ಬೇಕ್. ಮತ್ ಎಷ್ಟ್ ಸಂತುಷ್ಟ ಇರ್ತೀರಿ, ಅಟ್ರಾಕ್ಟ್ ಮಾಡ್ತೀರಿ. ನಾವ್ ಬೇಕಾ ಹಿಂಗಲ್ರಿ, ಸಂತುಷ್ಟ ಇದ್ ಬಿಡುದಂದ್ರ, ಈ ಫಾರ್ ಎಕ್ಸಾಂಪಲ್ ನಮ್ ನಿರ್ಮಲ ಅಜ್ಜಿ ವಯಸ್ಸಾದವ್ರ, ಅವ್ರ ಏನ ಜೀವನ್ಯಾಗ ಏನು ಮಾಡಂಗೇ ಇಲ್ರಿ, ಏನ್ ಮಾಡೋದ್ ಅವಶ್ಯಕತೆನೇ ಇಲ್ರಿ. ಅಯ್ಯ ಅವ್ರ ಏನ್ರಿ, ಈಗ ಒಮ್ಮೊಮ್ಮೆ ನೋಡ್ರಿ, ಒಬ್ರು ಹೇಳ್ತಿರ್ತಾರ, ಎಷ್ಟ್ ಅಸಂತುಷ್ಟ ಆಗಿರ್ತದೆ. ಒಬ್ರು ಹೇಳ್ತಾರ, ನಂದ್ ಇವತ್ ಯೋಗ ಬಾಳ ಆತ್ ತೋ, ಅವಾಗೂ ಖುಷಿ, ನಾ ಖುಷಿಯಾಗಿರ್ತೇವ್ರಿ. ಒಬ್ರು ಬಂದ್ ಹೇಳ್ತಾರ, ನಮಗ್ ರತನ್ ಮುನಿ ದಾದೀಜಿ ದೃಷ್ಟಿ ಕೊಟ್ರ, ನನಗ್ ಓಡ್ಲಿಲ್ಲ ತುಸ. ಹಿಂಗ್ ಸಣ್ಣ ಸಣ್ಣ ಮಾತಿಗ್ರಿ, ಸಣ್ಣ ಸಣ್ಣ ಮಾತಿ. ಇವತ್ತ ಅವ್ರ ನೋಡ್ರಿ ಪುರುಷಾರ್ಥನಾಗ ಎಷ್ಟ್ ಮುಂದ್ ಹೊಂಟಾರ, ಅವಾಗೂ ಅಸಂತುಷ್ಟ. ಎಲ್ಲಾ ಸಣ್ಣ ಸಣ್ಣ ಮಾತಿಗೂ ನಾವ್ ಏನ್ ಮಾಡ್ತಿರ್ತೇವಂದ್ರ ಅಸಂತುಷ್ಟ ಆಗ್ತೇವೆ. ಈಗ ಹೊರಗಿಂದ ನೋಟಕ್ಕ ಅವ್ರಗ್ ಮಣಿ ಅಟ್ಟೈತಿ, ಅವ್ರಗ್ ಇದೈತಿ, ಅವ್ರ ಕಡೆ ಅಷ್ಟ್ ಸಿಕ್ಕೈತಿ. ಈಗ ಹೊರಗಿನ ನೋಟ ಮುಗಿದ್ ಬಿಟ್ಟಿರ್ತೈತ್ರಿ ಬಾಬಾನ್ ಮನಿಗ್ ಬಂದ್ಮ್ಯಾಲ. ಇನ್ ಬಾಬಾನ್ ಮನಿಗ್ ಬಂದ್ಮ್ಯಾಲ ಏನು ಶುರು ಆಕ ಗೊತ್ತನ್ರಿ? ಅವ್ರ ಯಾಡು ಕೇಳ್ತಾರತ್, ಅವ್ರ ಅಟ್ಟ ಸೇವಾ ಮಾಡಬದ್ರತ್, ಅಟ್ ಅಟ್ ಸಣ್ಣ ಸಣ್ಣ ಮಾತಿಗೂ ಅಸಂತುಷ್ಟ ಆಗ್ತಿರ್ತೇವ್ರಿ ನಾವ್. ಇದು ತಪ್ತಾರಿ. ಯಾಕ ತಪ್ಪ ತಿಳ್ಕೊಬೇಕಂದ್ರ, ನನಗೆ ಎಷ್ಟ್ ಕೆಪಾಸಿಟಿ ಐತಿ ಅಷ್ಟ ನಾ ಮಾಡು. ನಂದ್ ಇಷ್ಟ ಕೆಪಾಸಿಟಿ ಐತೆ, ನಂದ್ ಇಷ್ಟ ಐತೆ ಅಂದ್ಮೇಲೆ ನಾ ಇದನ್ ತಿಳ್ಕೊಂಡು ನಾ ಸಂತುಷ್ಟ ಇರ್ಬೇಕು. ಇದ್ ಎಲ್ಲಿವರೆಗೂ ಫಿಟ್ ಆಗಂಗಿಲ್ಲ. ಇಟ್ಟು ಕೊಟ್ರುನು ಇಟ್ಟು ಕೊಟ್ರುನು ಅಸಂತುಷ್ಟರ ರೀ. ಈಗ ಅಕ್ಕೋರ್ ಹಂಗಿತ್ತಂದ್ರ ಎಲ್ಲ ಬಿಟ್ಟ ಬಿಡುನೇನ್ರಿ? ಹಾ, ಯಾರ್ ಎರಡ್ ಕೇಳ್ತಾರ ಹೇಳಿ, ಯಾರ್ ಮೂರು ಕೇಳ್ತಾರ ಹೇಳಿ, ನಾ ಎಟ್ಟಕ್ ನಾಲ್ಕಕ್ಕೆ ಹೇಳ್ಬೇಕ? ಹಂಗಲ್ರಿ, ಹಂಗೂನು ಅಲ್ರಿ, ಮಾಡ್ಕೋದ್ರಿ ಕರೆ. ಈಗ ನನಗ್ ಯಾವ ಪೊಸಿಷನ್ ಇದೀನಿ, ನನಗ್ ಏನ್ ಸಿಕ್ಕೇತಿ, ನಾ ಇದು ಇವತ್ತಿಕೋರಿ. ಎಕ್ಸಾಂಪಲ್, ನಿರ್ಮಲಾ ಕೊರು, ಶೋಭಾ ಕೊರು ಅದಾರ. ಈ ಇವತ್ತ ನಂದ ಅಮೃತ ವೇಳೆ ಹೋತ. ಆಮೇಲೆ ಶೋಭಾ, ನಂದ್ ಏನ್ ಆತ್, ಏನ್ ಆತ್ ಇವತ್, ಮ್ಯಾಗ ಹಾರಿದ್ನಿ, ಹೆಂಗ್ ಹಾರಿದ್ನಿ ಅಂದ್ರ ತಳ ಬರ್ಬೇಕಂತ ಮನಸ್ಸು ಬರ್ಲಿಲ್ಲ. ನಮಗ್ ಕರಣ್ ಬಾಯಿಜಿ ಹೆಂಗ್ ಅವ್ರ ಹೆಂಗ್ ಹೇಳ್ಕೊಟ್ರು ಅಂದ್ರ, ಹೆಂಗ್ ಏನ್ ಮಾಡಿದ್ರು ಅಂದ್ರ, ಇವ್ರು ನಮ್ ನಿರ್ಮಲಕ್ಕವರು, ಅವ್ವ ನಾಳೆಯಿಂದ ನಾನು ಮಾಡ್ಬೇಕು, ನಾಳೆಯಿಂದ ನಾವ್ ಅವ್ರಿಗೆ ಅಡುಗೆ ಹೇಳ್ತಾರ, ನಾಳೆಯಿಂದ ನಾವ್ ಒಂದೂವರೆಗೆ ಹೇಳ್ಬೇಕು. ಇಲ್ಲ, ಮುಂಜಾನೆ ಹೋಗೈತಿಲ್ರಿ, ಮುಂಜಾನೆ ಹೋಗೈತ್, ಅಮೃತ ಮಿಸ್ ಆಗೈತಿ, ಇಡೀ ದಿನ ಐತಿಲ್ಲ. ಹಾ, ನಂದ್ ಈ ಪೊಸಿಷನ್ ಆಗ ಅದೇನಿ, ನನ್ ಪೊಸಿಷನ್ ಆಗ ಇದೆ. ಇವತ್ ನನ್ ಅಮೃತ ವೇಳೆ ಮಿಸ್ ಆಗೈತಿ, ನನಗೆ ಇನ್ನ 23 ತಾಸ ಐತಿ, ನಾ ಖುಷಿ ಇರ್ಬೇಕು.
ಎಲ್ಲಾರ್ಕಿಂತ ದೊಡ್ಡ ಆಸ್ತಿ ಯಾವ್ದಂದ್ರೆ ಸಂತುಷ್ಟತೆ ರೀ. ಏನ್ ಸಿಕ್ಕೈತಿ, ಏನ್ ನನಗ್ ಕೊಟ್ಟಾನೋ ಬಾಬಾ, ಇದಕ್ಕೋರ ಬಹಳ ಆಳವಾಗಿ ಯೋಚನೆ ಮಾಡಿ ನಿಮ್ಗೆ ಅನುಭವದಿಂದ ಹೇಳಾಕತ್ತೀನ್ರಿ. ಎಲ್ಲಿವರೆಗೂ ಡ್ರಾಮಾ ಮೇಲೆ ನಮಗ್ ಹಿಡಿತ ಬರಂಗಿಲ್ಲ, ಅಲ್ಲಿವರೆಗೂ ನಾವ್ ಅಸಂತುಷ್ಟ ಇರೋರನ. ಎಷ್ಟು ನಾವ್ ಬಾಬಾನ ನಂಬುತ್ತೇವ್ ನೋಡ್ರಿ, ಅಷ್ಟು ಡ್ರಾಮಾ ನಂಬಬೇಕ್ರಿ. ನಮಗ್ ಎಷ್ಟ್ ಯಾರೇ ಇವತ್ತು ನಿಮ್ಮನ್ನ ಬಾಬಾನಿಂದ ದೂರ ಮಾಡಕ್ ನೋಡಿದ್ರು ಅವ್ರಿಗ ಒಂದ್ ನಾ ಕೊಟ್ಟು ಬರ್ತೀರಿ ಕರೆ, ಅವ್ರಿಗ ಒಂದ್ ನಾ ಕೊಟ್ಟು ಬರ್ತೀರಿ. ಅಟ್ಟ ನಂಬಿಕೆ, ಅಟ್ಟ ಭರವಸೆ, ಅಟ್ಟ ಶ್ರದ್ಧೆ ಡ್ರಾಮಾ ಮೇಲೆ ಇರ್ಬೇಕ್ರಿ. ನನ್ ಜೊತೆ ಏನ್ ಆಗಾಕತ್ತೈತಿ ಕರೆಕ್ಟ್ ಆಕತೈತಿ. ಒಂದ್ಸಲ ಹೇಳ್ರಿ ಎಲ್ಲಾರು, ನನ್ ಜೊತೆ ಏನ್ ಆಗಾಕತೈತಿ ಕರೆಕ್ಟ್ ಆಗೈತಿ. ಹಿಂದ್ ಏನ್ ಆಗಿತ್ತು ಅದು ಕರೆಕ್ಟ್ ಆಗಾಕತೈತಿ, ಮುಂದೇನ್ ಆಗಾಕತೈತಿ ಅದು ಕರೆಕ್ಟ್ ಆಗಾಕತೈತಿ. ನಾವೇನ್ ತಿಳ್ಕೊತೇವ್, ಹಾ ಎಲ್ಲಾದ್ರಾಗೂ ಕಲ್ಯಾಣ ಐತಿ ಬಿಡಿ, ಎಲ್ಲಾದ್ರಾಗೂ ಕಲ್ಯಾಣ ಐತಿ ಬಿಡ ಅಂತ ಹೇಳಿ ಸಮಾಧಾನ ಮಾಡ್ಕೋತಿರ್ತೇವ್. ಕರೆ ಇನ್ನೊಂದ್ ಈ ಪಾಯಿಂಟ್ ಆಡ್ ಮಾಡ್ರಿ, ಆಗೋದೆಲ್ಲ ನಮ್ ಜೊತೆ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಈ ಡ್ರಾಮಾನಾಗ ಏನು ಹೆಚ್ಚು ಕಮ್ಮಿ ಆಗಕ್ ಸಾಧ್ಯನೇ ಇಲ್ಲ. ಎಲ್ಲಿವರೆಗೂ ಇದನ್ನ ನಾವು ನಂಬಂಗಿಲ್ಲ ಅಲ್ಲಿವರೆಗೂ ಬಟ್ ಮಾಡ್ಕೋತನ ಕುಂಡ್ರುದು. ಯಾವ ವ್ಯಕ್ತಿ ಸಂತುಷ್ಟ ಇರ್ತಾನೋ ಅವ ಎಂದು ಬ್ಲೇಮ್ ಮಾಡಂಗಿಲ್ಲ. ಇವ್ರಿಂದ ನೋಡ್ರಿ ನನಗ್ ಹಿಂಗಾತು, ಇವ್ರ್ ನೋಡ್ರಿ ನಾ ಕರೆಕ್ಟ್ ಇದ್ನಿ ಕರೆ ಇವ್ರ್ ನನ್ಗ ತ್ರಾಸ್ ಮಾಡ್ರು, ಇವ್ರ್ ನನಗ್ ಸಿಟ್ಟ ಎಬ್ಬಿಸ್ತಾರೆ. ನೋ, ಸಂತುಷ್ಟ ವ್ಯಕ್ತಿ ಬರೇ ಬಟ್ಟನ ತನಗ ಮಾಡ್ಕೋತಿರ್ತಾನ, ಬರೇ ತನಗ ಮಾಡ್ಕೋತಿರ್ತಾನ, ಬರೇ ತನ್ನ ಮೇಲೆ ಹಾಕೋತಿರ್ತಾನ. ಏನಂತ, ನನ್ ಜೊತೆ ಏನ್ ಆಗೈತಿ ನಾನ ಕಾರಣ ಮತ್ ಕರೆಕ್ಟ್ ಆಗೈತಿ. ಇದನ್ ಪದೇ ಪದೇ ಅನ್ಕೋಬೇಕ್ರಿ, ಕರೆಕ್ಟ್ ಆಗೈತಿ, ಕರೆಕ್ಟ್ ಆಗೈತಿ. ಮತ್ತ ಹಳಳಿನೂ ಮಾಡ್ಕೋಬಾರ್ದು, ಹಳಳಿನೂ ಬರ್ತೈತೆ, ಇನ್ನ ನಾ ಚೇಂಜ್ ಮಾಡ್ಕೋಬೇಕಿಲ್ಲ ಸುಧಾರ್ ಇಲ್ಲ. ಡ್ರಾಮಾ ಡ್ರಾಮಾ ಫಿಕ್ಸ್ ಐತಿ, ಡ್ರಾಮಾನ್ಯಾಗ ಪ್ರತಿಯೊಬ್ರದ್ದು ಪಾತ್ರ ಫಿಕ್ಸ್ ಐತಿ. ಎದಕ್ ಹೋಲ್ಸ್ಕೋದ್ರಿ? ಮಾರುತಿ ಕಾರ್ ಮಾರುತಿನ ರೀ, ಮರ್ಸಿಡೀಸ್ ಮರ್ಸಿಡೀಸ್ನ. ಮಾರುತಿ ಕಾರ್ ಟೈಮ್ನಾಗ ಅದ್ರದ ಜೋರ್ ಇತ್ರಿ, ಅವಾಗ ಎಲ್ಲಿತ್ರಿ ಮರ್ಸಿಡೀಸ್. ಆಮೇಲೆ ಮರ್ಸಿಡೀಸ್ ಬತ್ತದ ಮಾರುತಿ ಕಾರ್ ಸಪ್ಪ ಮಾಡ್ಕೊಂಡ್ ಕೂತದ್ರ ಏನ್ ಮಾಡೋದ್ರಿ? ಹಾ, ಏನ್ ಮಾಡೋದು? ಅದ್ರ ಪ್ರಾಬ್ಲಮ್. ಅದ್ ಮರ್ಸಿಡೀಸ್ ಅತು ಓಡೋದಲ್ರಿ. ಹೌದೋ ಇಲ್ಲ ಕೊರ? ಹೌದೋ ಇಲ್ಲ ರೀ? ಹಂಗ ನಾವು ಏನ್ ತಿಳ್ಕೊಬೇಕ್ರಿ, ನಂದ್ ಇದನ್ ಪದೇ ಪದೇ ಅನ್ಕೋರಿ, ನಂದ್ ಇಷ್ಟ ಐತಿ, ನಂದ್ ಇಷ್ಟ ಐತಿ, ನಾ ಖುಷ್ ಅದೆ, ನಾ ಖುಷ್ ಅದೇನಿ. ಮತ್ತ ನನಗ್ ನಾ ಏನ್ ಮಾಡ್ಕೋಬೇಕು, ನನಗ್ ನಾ ಏನ್ ಮಾಡ್ಕೋಬೇಕ್ರಿ? ನನಗ್ ನಾ ಮತ್ ನಾ ಏನ್ ಮಾಡ್ಕೋಬೇಕು? ಹೆಚ್ಚು ಮಾಡ್ಕೋಬೇಕು. ನನಗ ನಾ ಹೆಚ್ಚು ಮಾಡ್ಕೋಬೇಕಾದ್ರೆ ಅವ್ರು ಹೆಚ್ಚು ಮಾಡ್ಕೋಕತ್ತಾರೋ. ಈಗ ಫಾರ್ ಎಕ್ಸಾಂಪಲ್, ಈಗ ನೀವೇನೋ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊರಿ, ನೀವೇನೋ ಒಂದೇನೋ ಸೇವಾ ಮಾಡ್ತೀರಿ. ನಿರ್ಮಲ ಅಕ್ಕೋರ್ ಏನ್ ಬಂದ್, ನಾನು ಫಾರ್ ಎಕ್ಸಾಂಪಲ್ ನಾ 10 ಚಪಾತಿ ಮಾಡೇನಂತ ತಿಳ್ಕೊರಿ, ನಾ 10 ಚಪಾತಿ ಮಾಡೇನಂತ. ನಿರ್ಮಲ ಅಕ್ಕೋರ್ ಬಂದ್ ಏನ್ ಹೇಳಿದ್ರು? ನಾ 20, ಏನ್ ಬಾಬಾ 20 ಚಪಾತಿ ಮಾಡ್ಯಾರ, ನಾ ಬರೇ 10 ಚಪಾತಿ ಮಾಡೇನ್. ಇನ್ ಅಕ್ಕೋರ್ ಅಕ್ಕ ನಿರ್ಮಲ ಅಜ್ಜಿನ ಪ್ರೀತಿ ಮಾಡ್ತಾರ, ಅವ್ರನ್ನ ಹೊಗಳ್ತಾರ, ನನ್ನಂತೂ ಏನ್ ಪ್ರೀತಿ ಮಾಡಂಗಿಲ್ಲ, ನನ್ನಂತೂ ಹೊಗಳಂಗಿಲ್ಲ, ನನ್ಗೇನು ಎದಕ್ಕೂ ಯೋಗ್ಯನೇ ಇಲ್ಲ ಅಂತ ಅನ್ಕೋತೇವ್. ಇಲ್ಲ, ನಾ 10 ಚಪಾತಿ ಮಾಡೇನ, ಹಾ ಶಬಾಷ್, ಹತ್ರೆ ಮಾಡಿಲ್ಲ, ಹತ್ರೆ ಮಾಡಿಲ್ಲ, ಸಾಕ್, ನಂದ್ ಇಟ್ಟ ಐತ್ಲ. ಆಮೇಲೆ ಅಜ್ಜಿ ಏನೋ ಬಂದ್ರ ಮತ್ ಅದ್ರಾಗ ಒಂದ್ ಆ ಅಜ್ಜಿ ಮುಖದಾಗ ಏನ್ರ ಹೆಚ್ಚಿಗೆ ನನಕಿತ ಹೆಚ್ಚ ಖುಷಿ ಕಾತತ್ತ ಮತ್ತಟ್ ಕುಟ್ಟುಸ್ರಿ, ಇವ್ರು ನನಕಿತ ಹೆಚ್ಚ ಖುಷಿ ಹೆಂಗ ಅದಾರು, ಹಂಗ್ಯಂಗ್ ಅದಾರ ಇವ್ರ ಖುಷ್ ಅಂದ್ರ ಅವ್ರ ಎದಕ್ಕೂ ಖುಷಿ ಅದಾರಲ್ಲ, ಆಮೇಲೆ ಅದಕ್ ಬೆನ್ ಹತ್ತುದು. ಹಂಗ ಅವ್ರ ಏನ್ರೇ, ಈಗ ಫಾರ್ ಎಕ್ಸಾಂಪಲ್ ಏನು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೇನೆ. ಈಗ ಒಂದೊಂದ್ ಸೇವಾ ಅದಾವ್ರಿ ಎಲ್ಲಾರ್ಗು, ಯಾರಿಗೆ ಪಾತ್ರೆ ತಿಕ್ಕು ಸೇವಾ ಇರ್ತೈತಿ, ಯಾರ ಅಡಿಗೆ ಮನ್ಯಾಗ ಸೇವಾ ಇರ್ತೈತಿ. ನಾವೇನ್ ಮಾಡ್ತೇವ ಅಂದ್ರ ಪಾತ್ರೆ ತಿಕ್ಕೋರ್ ಸೇವಾ ಹಿಂಗ್ ಹಿಂಗ್ ತಿಕ್ತಿರ್ತಾರ ತಿಕ್ಕೋರಿ. ಇವ್ರ ಅಡಿಗೆ ಮನೆಯವ್ರ ಏನ್ರ ಸ್ವಲ್ಪ ಹೆಚ್ಚಿಗೆ ಖುಷಿ ಇದ್ರ, ಹಾ ಅಡಿಗೆ ಮನ್ಯಾಗ ಯಾರ ಇರ್ತಾರ ಖುಷಿ ಹೆಚ್ಚಿರ್ತಾರ, ಪಾತ್ರೆ ತಿಕ್ಕೋರ್ ಖುಷಿ ಕಡಿಮೆ ಇರ್ತೈತಿ. ತಗೋ ಈಗ ಹಂಗಾರ ನಾನು ಪಾತ್ರೆ ಬಿಟ್ಟ ಅಕ್ಕೋರ್ ನನ್ನ ಯಾವಾಗ ಒಳಗ ಅಡಿಗೆ ಮನ್ಯಾಗ ಕರ್ಕೋತೀರಿ, ಅಕ್ಕೋರ್ ನನ್ನ ಯಾವಾಗ ಒಳಗ ಕರ್ಕೋತೀರಿ, ಹಿಂಗೆಲ್ಲ ರೀ. ಅಂದ್ರ ಮನುಷ್ಯ ಎಲ್ಲಿ ಓಡ್ತಾನು? ಖುಷಿಗ್ ನೋಡ್ತಾನ, ಖುಷಿಗ್ ಓಡ್ತಾನ. ಖರೆ ಖುಷಿಗ್ ಓಡ್ಬೇಕಂದ್ರ ಮೊದಲ್ ತಿಳ್ಕೊಬೇಕು, ಖುಷಿ ಹೊರಗಿಲ್ಲ, ಖುಷಿ ಹೊರಗಿಲ್ಲ, ಖುಷಿ ಸಂತುಷ್ಟತೆ ಒಳಗೈತಿ. ಖುಷಿ ಎಲ್ಲೈತ್ರಿ? ಸಂತುಷ್ಟತೆ. ಇಂಗ್ಲಿಷ್ನಾಗ ಹೇಳ್ತಾರು ಸಂತುಷ್ಟತೆ ಅಂಡ್ ಖುಷಿ ಗೋ ಹ್ಯಾಂಡ್ ಇನ್ ಹ್ಯಾಂಡ್ ಅಂತ. ಖುಷಿ ಬರ್ಬೇಕಂದ್ರ ಸಂತುಷ್ಟತೆ ಇರ್ಬೇಕು. ಏನ್ ಅದೇನ, ಹೆಂಗ್ ಅದೇನ, ಎಲ್ಲದೇನ, ಏನ್ ಸಿಕ್ಕೆ, ಪರ್ಫೆಕ್ಟ್ ಕರೆಕ್ಟ್. ಇವತ್ ಅಲ್ಲಿ ಒಳಗ್ ತಿಕ್ಕಬೇಕಾದ್ರ ತಲ್ಯಾಗ ಇಟ್ಟು ತಿರ್ಗಾಕತ್ತಿತ್ತಲ್ರಿ ಹಿಂದಿನ ಆಗಿದ್ ಘಟನೆಗೆಲ್ಲ. ಅದ್ರ ಒಂದ್ ಪದೇ ಪದೇ ಎಟ್ಟ ನೀ ತಿರುಗಿಸ್ತಿ ತಿರುಗಿಸು ಒಂದ ಅನ್ಕೋತ ಬರಾತಿದ್ನಿರಿ. ಏನಂತ, ನಿನ್ ಜೊತೆ ಹಿಂದೇನ್ ಆಗೇತಿ, ಡ್ರಾಮಾ ಕರೆಕ್ಟ್ ಐತಿ, ಇದು ಎಲ್ಲಿವರೆಗೂ ಅನ್ನಂಗಿಲ್ಲ, ನಾವ್ ಬಟ್ ಮತ್ತೊಬ್ರಿಗೆ ಮಾಡಂಗಿಲ್ಲ. ಬಟ್ ಎಲ್ಲಿವರೆಗೂ ಮತ್ತೊಬ್ರಿಗೆ ಮಾಡೋದನ್ನ ಬಿಡ್ತೀರಿ ಅಲ್ಲಿವರೆಗೂ ಅವರ ಮೇಲೆ ನೀವು ಒಳ್ಳೆ ಭಾವನೆ ಬರುವುದಿಲ್ಲ. ಮತ್ತು ಅಲ್ಲಿವರೆಗೂ ಅವರಿಂದ ಅಪೇಕ್ಷೆನೂ ಪಡ್ತಿರ್ತೀರಿ. ಏನಂತ, ಬಂದ್ ಅವ್ರ ನನಗ್ ಸಾರಿ ಕೇಳಲಿ, ಬಂದ್ ನನಗ ಅವರ ಪ್ರೀತಿ ಮಾಡ್ಲಿ, ಬಂದ್ ನನಗ ಅವರ ಮಾತಾಡ್ಸ್ಲಿ, ಇವೆಲ್ಲ ಹುಟ್ಟುತ್ತವ್ರಿ. ನೀವ್ ಎಲ್ಲಿವರೆಗೂ ಬಟ್ ಮಾಡೋದು ಬಿಡಂಗಿಲ್ಲ. ಖರೆ ಅವ್ರು ಬರಂಗಿಲ್ಲ, ಅವ್ರ ಯಾಕೆ ಬರ್ಬೇಕನ್ನ ಸಾಗುತ್ತೆ, ನಾ ಬರ್ಲಿ ಅಂತಾರ ಅವ್ರ. ಅರ್ಥ ಐತ್ರಿ? ಯಾಕರ ಹಿಂದೆ ನನಗೆ 15 ದಿವಸ ಹಿಂದೆ ನಿರ್ಮಲಾಜಿ ಏನು ಅಂದ್ರ ನನ್ ಒಳಗ್ ತಿರ ಹಂಗೆ ಕಂದ್ರ ನಂಗ ಹಂಗೆ ಕಂದ್ರ ಹಂಗೆ ನಾ ಅಂತೂ ಸುಮ್ಮನೆ ಇದೆ, ನಾ ಏನ್ ಹಂಗ ಭಾವನೆ ಇಲ್ಲ ಅಂದಿರ್ಲಿಕ್ಕ ಅವ್ರ ಹಂಗ ತಿಳ್ಕೊಂಡಾರ, ನಾ ಒಳಗ್ ಅನ್ಕೋ ಕೂತೇನ್ರಿ.
ಒಂದಿಟ್ ನೋಡ್ರ ನಗ್ಲಿ, ಒಂದ್ 10 ದಿವಸ ಆದ್ಮೇಲೆ ಒಂದಿಟ್ ತಾವ ಬಂದ್ ಓಂ ಶಾಂತಿ ರೇ ಅನ್ಲಿ, ಅವ್ರ ಯಾಕಂತಾರ್ರಿ, ಡುಸ್ ಅಂತ ಹೋಗ್ತಾರ ಅವ್ರು. ಅದಕ್ಕ ಏನ್ ಅನ್ಕೋಬಿಡ್ರಿ, ಹಿಂದ 15 ದಿವ್ಸ ಹಿಂದ ನಿರ್ಮಲ ಅಜ್ಜಿ ನನಗ್ ಅಂದ ಅಂದ್ರ ಕರೆಕ್ಟ್ ಅಂದಿ ಅಜ್ಜಿ, ಕರೆಕ್ಟ್ ಅಂದಿ ಅಜ್ಜಿ. ಯಾಕ ಅಂದಿ ಅಂದ್ರ ಡ್ರಾಮಾನಾಗ ನೀ ಅನ್ನೋದು ಫಿಕ್ಸ್ ಇತ್ತ. ಇದು ಎಲ್ಲಿವರೆಗೂ ನಮ್ಗ ಪಕ್ಕಾ ಆಗಂಗಿಲ್ಲ, ಎಲ್ಲಿವರೆಗೂ ಇದು ಒಳಗ ನಮಗ ತಿರ್ಗಂಗಿಲ್ಲ, ಡ್ರಾಮಾ ಮೇಲೆ ಒಳಗ ನಿಶ್ಚಯ ಬರೋದಿಲ್ಲ, ಅಲ್ಲಿವರೆಗೂ ಕದಾಚಿ ಬಿ ನಾವು ಸಂತುಷ್ಟ ಇರಾಕ್ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿ ಇದ್ರಿ ಕರ, ಅವ ಬಹಳ ಬಡವ ಇದ್ರಿ. ಬುದ್ಧನ್ ಕಡೆ ಹೋದ್ರಿ. ಬುದ್ಧನ್ ಕಡೆ ಹೋಗಿ ಏನಂದಂತ, ನಾ ಭಾಳ ಬಡವ ಅದೇನಿ, ನನ್ಗೇನ್ರ ಸಹಾಯ ಮಾಡು ಅಂತ ಹೇಳ್ತೆ. ಅವ್ನ್ ಸೇವಾ ಮಾಡ್ತಾನ್ರಿ. ಬುದ್ಧನ ಸೇವಾ ಮಾಡ್ಕೊಳ್ಳೆ ಬುದ್ಧ ಭಾಳ ಖುಷಿ ಆಗ್ತಾನ್ರಿ. ಬುದ್ಧ ಭಾಳ ಖುಷಿ ಆದ ಕೂಡ್ಲೇನ ಬುದ್ಧ ಏನ್ ಹೇಳ್ತಾನ ಗೊತ್ತೇನ್ರಿ ಕರ್, ಒಂದ್ ಮಾತ್, ನೀನ್ ಒಂದ್ ಮಂತ್ರ ಕೊಡ್ತೇನಿ, ಲಕ್ಷ್ಮಿ ಮಂತ್ರ ಕೊಡ್ತೇನಿ, ಆ ಮಂತ್ರ ಜಪ ಮಾಡು, ಲಕ್ಷ್ಮಿ ಒಳಿತಾಳಂತೆ. ಆ ಮಂತ್ರನೂ ಜಪ ಮಾಡ್ತಾನ್ರಿ. ಲಕ್ಷ್ಮಿ ಪ್ರಕಟ ಆಗ್ಬಿಡ್ತಾ. ಆ ಪ್ರಕಟ ಆಗಿ ನೋಡಿ ಅಂಜ್ಬಿಡ್ತಾನ್ರಿ ಅವ ಮೊದಲ. ಆ ಲಕ್ಷ್ಮಿ ಪ್ರಕಟ ಆಗಿ ಪ್ರಸನ್ನ ಆಗಿ ಕೇಳ್ತಾಳ್ರಿ, ಏನ್ ಕೇಳ್ತಿ ಕೇಳ್, ನಾ ಖುಷ್ ಆಗೇನ, ಸಂತುಷ್ಟ ಆಗೇನ, ಆನಂದ ಆಗೇನ ಅಂತಾಳ್ರಿ. ಆಮೇಲೆ ಅವ ಇರ್ತಾನಲ್ರಿ, ಅವ ಅಣ್ಣ, ಅವ್ರ ಅಣ್ಣವ್ರು ಇರ್ತಾರಲ್ಲ, ಅವ್ರ ಏನಂತಾರ, ಏನ್ ಕೇಳಿ ಅಂತ ಯೋಚನೆ ಮಾಡ್ತಿರ್ತಾನೆ. ಏನ್ ಕೇಳಿ ದೇವಿಗೆ ಏನ್ ಕೇಳಿ ಅಂತ ಹೇಳ್ತಿರ್ತಾ. ಒಳಗ್ ಮನಸ್ನ್ಯಾಗ ಅನ್ಕೋತಾನು, ಲ್ಯಾಂಡ್ ಲಾರ್ಡ್ದವ್ರ ಈಗ ಪೂರಾ ನೆಲವನ್ನ ಏನಂತಾರ ಕರ ಅವ್ರಿಗೆ, ಲ್ಯಾಂಡ್ ಲಾರ್ಡ್ಸ್ಗ ಎಲ್ಲಾ ಅವ್ರ ಕಡೆ ಜಮೀನ್ ಇರ್ತಾವ ನೋಡ್ರಿ ಕೊರ, ಜಮೀನ್ದಾರ್ ಇರ್ತಾರಲ್ಲ, ಅವ್ರ ಬಾಳ್ ಕಾಡಕತ್ತಾರ, ಅವ್ರ ನನ್ನ ಮಾಡ್ಬಿಡು ಅಂತ ಹೇಳಿ ಕೇಳೇನಂತಾರ. ಬ್ಯಾಡ್ ಬ್ಯಾಡ ತಡಿ ನಾಳ್ ಕೇಳೋಣ ಅಂತಂತನ್ರಿ. ಮನಿಗ್ ಹೋಗ್ತಾನ, ಏನ್ ಕೇಳ್ಬೇಕಂತ ತಿಳಿಯಂಗಿಲ್ರಿ ಅವನ್ಗ. ಆಮೇಲೆ ಮನಿಗ್ ಬರ್ತಾ, ಮನಿಗ್ ಬಂದು ಯೋಚನೆ ಮಾಡ್ತಾ, ಏನ್ ಕೇಳಿ ಏನ್ ಕೇಳಿ ಜಮೀನ್ದಾರ್ ಕೇಳ್ತೇನೆ ಅಂತ. ಮತ್ತೇನಂತಾರೆ, ಜಮೀನ್ದಾರು ಮ್ಯಾಗಿನವು ತಹಸೀಲ್ದಾರ್, ತಹಸೀಲ್ದಾರ್ಗೆ ಎಲ್ಲಾ ಕೈ ಜಮೀನ್ದಾರ್ ಇರ್ತೈತೆ, ತಹಸೀಲ್ದಾರ್ ಕೇಳ್ಬಿಡ್ತಿಲ್ಲ ಅಂತಂತನ್ರಿ. ಮತ್ ರಾತ್ರಿ ಯೋಚನೆ ಮಾಡ್ತಾನ, ಮತ್ ರಾತ್ರಿ ಕೇಳ್ತಾನ, ಆಮೇಲೆ ಕೇಳ್ತಾನ ತಹಸೀಲ್ದಾರ್ ಆಗ್ಲೇನ ಅಂತ ಕೇಳ್ತಾನ. ಮತ್ ಕೇಳ್ತಾನ ತಹಸೀಲ್ದಾರ್ ಮ್ಯಾಗಿನವ್ ಯಾರು ಡಿಸ್ಟ್ರಿಕ್ಟ್ ಕಮಿಷನರ್ ಇರ್ತಾನ, ಅವನ್ ಕೈಯಾಗೆಲ್ಲ ತಹಸೀಲ್ದಾರ್ ಅಲ್ಲೆಲ್ಲಾರು ಪಿಯೋನ್ ಗತಿ ಅಡ್ಡಾಡ್ತಿರ್ತ, ಅದ್ನ ಬೇಡ್ ಬಿಡ್ತಿರತ್ತ. ಮತ್ ಕೇಳ್ತಾನ ಅದಕ್ಕಿಂತ ಮ್ಯಾಗಿನವ್ ಒಬ್ಬ ಇರ್ತಾನಲ್ಲ ಅಂತ ಹೇಳಿ, ಯಪ್ಪ ಬ್ಯಾಡ ಬ್ಯಾಡ ಇತ್ತದ ಸುವಾಸನ ಬ್ಯಾಡ ಅಂತ ಹೇಳಿ ಮತ್ ಲಕ್ಷ್ಮಿನ ತಾನ ಅವ್ನ ಮನಿಗೆ ಪ್ರಕಟ ಆಗ್ತಾಳ್ರಿ. ಇನ್ ಕೇಳ ಇನ್ ಕೇಳ ನಿನಗೇನ್ ಬೇಕಾದ ಅಕ್ಕಿ ಅವಾಗ ಅಂತ ಅನ್ರಿ, ನನಗೇನು ಬೇಡ ಅಂತ ಅನ್ರಿ. ಯಾಕೇನು ಬೇಡ, ನಿನಗ್ ಏನ್ ಬೇಕ್ ಕೇಳ, ನಾ ಎಲ್ಲಾ ಕೊಡ್ತೇನೆ ನಿನಗಂತ ಅಂತಾಳ್ರಿ. ಇಲ್ಲ ನನಗೇನು ಬೇಡ, ಬರೇ ಲಕ್ಷ್ಮಿ ಬರ್ತೇನ್ ಅಂದಾಳಕತ್ತಾಕತ್ತಿದಕ್ಕ ಇಟ್ಟು ಟೆನ್ಷನ್ ಆತೈತದ.
ಬರೀ ನನಗ್ ಮನಿ ಲಕ್ಷ್ಮಿ ಬರಾಕತ್ತಾಳ ಅಂತ ಇಟ್ಟು ಟೆನ್ಷನ್ ಆತೈತೆ. ಇದು ಬಂದ್ಲಂದ್ರ ಯಾಕಂದ್ರ ಇನ್ನ ಎಷ್ಟ್ ಟೆನ್ಷನ್ ಆಕೈತಿ ನನಗ್. ನಾವ್ ಸಂತು ಅಂದ್ರ ಏನ್ರಿ, ಆಸೆ ಅಪೇಕ್ಷೆ ಆಕಾಂಕ್ಷೆಗಳು ಇವ್ ಮುಗಿಲಾರದಂತಿದ್ರಿ. ಜೀವನ ಏನೈತ್ರಿ, ಜೀವನ ಏನೈತ್ರಿ, ಯಾ ಜೀವನ ಏನೈತ್ರಿ ಕರ, ಇದ್ದಿತ್ರೋಗ ಇದ್ದಿತ್ರೋಗ.
ಒಂದ್ ಸಿಕ್ತಂದ್ರ 10 ಹೇಳ್ತಾವ. ಸಿಕ್ತಂದ್ರ ಹೆಂಗ ಆಕೈತಿ?
ಹಾ ಹಾ ಇನ್ನ ಏನ ಟೆನ್ಷನ್ ಆಕೈತ್ರಿ ಅಂತ.
ಬೇಕ್ ಬೇಕ್ ಅನ್ನಕತ್ತಲ್ಲ, ಸಿಕ್ತಂದ್ರ ಇನ್ನ
ನಮ್ ಮನಿ ಬೇಕಂತಿರ್ತಾವ, ಮನಿನೂ ಸಿಗ್ತೈತೆ, ಮನಿ ಬೇಕ್ ಮತ್ ಇನ್ನೊಂದ್ ಏ ಮನಿ ಮನಿ ಕಟ್ಟಿರ್ತೇವ, ಮನಿ ಕಟ್ಟಿದ್ಮೇಲೆ ಸಾಮಾನ್ ಕಡಿಮೆ ಅದಾವ, ಇನ್ ಸಾಮಾನ್ ಯಾವಾಗ ತುಂಬುನು? ಆಮೇಲೆ ಇನ್ನೊಂದ್ ಟೆನ್ಷನ್ ಅಂದ್ರೆ ಸಾಮಾನ್ ಇದನ್ನ ಹೊರಗೆ ಯಾವಾಗ ಹಾಕೊಂಡ್ ಬಾಳ ಆಗ್ಯಾವ. ಹ್ಮ್, ಸ್ವಚ್ಛ ಯಾರು ಮಾಡೋರು? ಹಾ, ಒಂದಾದ್ಮೇಲೆ ಒಂದ್ ಹುಟ್ಕೋತ. ಅದಕ್ಕ
ಆಮೇಲೆ ಅನ್ಸತಿ ಮನಿನೇ ಇದ್ದಿದ್ದಿಲ್ಲ, ಬಾಡಿಗೆ ಮನೆ ಆಗಿದ್ದು ಬಾಳ
ಬಾಳ್ ಚಲೋ ಐತದ. ಹಾ, ಅದು ಒಂದ್ ಕೇಳ. ಹಾ, ಅದಕ್ಕ ಅಕ್ಕೋರ ಹ್ಯಾಪಿ ಇರ್ಬೇಕಂತೀರಿ, ಹ್ಯಾಪಿ ಇರ್ಬೇಕಂತೀರಿ. ದಿವ್ಸ ರಾತ್ರಿ ಹೊತ್ತು ಮುಂಜಾನೆ ಎದ್ಕೂಡ್ಲೆ ಇವತ್ತಿಂದ ನಾನು ರಾತ್ರಿಯಿಂದ ಪ್ರಾಕ್ಟೀಸ್ ಮಾಡತ್ ಇನ್ನೂ ಒಂದ್ ಚೂರು ಚೂರು ಹೋಳಿಕೆ ಬರ್ತಿತ್ರಿ. ಬೇರೆ ಅಕ್ಕಂದಿರ್ ನೋಡ್ರ, ಬೇರೆ ಅಕ್ಕೋರ್ ನೋಡ್ರ, ಬೇರೆ ಸೆಂಟರ್ ನೋಡ್ರ, ಬೇರೆ ಪರಿವಾರ ನೋಡ್ರ ಹೋಳಿಕೆ ಬರ್ತಿತ್. ಖರೆ ಇವತ್ತಿನಿಂದ ರಾತ್ರಿ ಒಂದ್ ಮಾತಿನ ಯಾವಾಗ ಇದು ತಿಳಿತಲ್ರಿ, ಅವತ್ತಿಂದ ಒಂದ್ ಮಾಡಿದ, ಬಾಬಾ ನೀ ಭಾಳ್ ಕೊಟ್ಟಿ, ಬಾಬಾ ನೀ ಭಾಳ್ ಕೊಟ್ಟಿ, ನನಗ್ ಏನ್ ಸಿಕ್ಕೈತ್ಲ ನಾ ತೃಪ್ತ ಅದೇರಿ, ಮತ್ತ ನಾ ಖುಷ್ ಅದೇನಿ. ಏನ್ ಹೇಳ್ರಿ, ಬಾಬಾ ನೀ ಭಾಳ್, ಇದು ಒಂದ ಲೈನ್ ಅನ್ಬಿಡ್ರಿ, ಬಾಬಾ ಭಾಳ್ ಕೊಟ್ಟಿ ನೀನ್, ಇದು ಒಂದ್ ಅನ್ರಿ. ಬರೀ ನಿನ್ ರಾತ್ರಿ ಅಂದ್ ಮಕ್ಕೊಂಡ್ರೆ ಮುಂಜೆ ಇಟ್ಟು ಹ್ಯಾಪಿ ಇರ್ಬೇಕ್ರಿ. ಮುಂಜೆ ಬಾಬಾಗೂ ಒಂದ್ ಬಾಬಾ ನೀ ಇವತ್ತ ನೋಡ್ರಿ, ಯಾರ್ದ್ ಯೋಗ ಹತ್ತಂಗಿಲ್ಲ ಇವತ್ತ ಟ್ರೈ ಮಾಡ್ರಿ. ಯಾರ್ದು ಯೋಗ ರುಚಿ ಕಡಿಮೆ ಆಗೈತಿ, ಯೋಗದ ನಿಮಗ್ ಬಾಬಾ ಪ್ರೀತಿ ಮಾಡ್ಬೇಡ. ಅದು ಒಂದ ಮಾತ ಅವ್ನ್ ಹೇಳಿ, ಬಾಬಾ ಬಾ ಕೊಟ್ಟಿ, ಬಾಬಾ ನಾ ಮಸ್ತ್ ಅದೇನಿ, ಬಾಬಾ ನಾ ಭಾ ಖುಷ್ ಅದೇನಿ, ಬಾಬಾ ನಾ ಸಂತುಷ್ಟ ಅದೇನಿ, ಇದು ಒಂದ ಅಂದ್ಬಿಡ್ರಿ ನೋಡ್ರಿ ಯೋಗ ಹೆಂಗ್ ಹತ್ತೈತಿ. ಮತ್ರಿ ಏನೋ ಕೊಟ್ಟಿದಾದ್ಮೇಲೆ ಬಾಬಾ thank ಯೂನು ಹೇಳ್ಬೇಕ್ರಿ. ಈಗ ಅವ್ವ ಅಪ್ಪ ನಿಮಗ್ ಏನೋ ಕೊಟ್ಟಿರ್ತಾರ ಅಕ್ಕಾರ, ನಿಮ್ಗೆ ಏನೋ ಕೊಟ್ಟಿರ್ತಾರ, ಹಾ ತಗೋ ಈ ಪಾಟಿ ಸಲ ತಂದ್ಕೊಡ್ತಾರ, ಅಪ್ಪ thank you ಅಂತ ಹೇಳಿಲ್ಲ ಅಂದ್ರೆ ಅವ್ನಿಗೆ ಇನ್ನೊಂದ್ಸಲ ಕೊಡಿಸ್ಬೇಕ್ ಅನಸ್ತೈತ್ರಿ? ಅಪ್ಪಗೆ ಇನ್ನೊಂದ್ಸಲ ಏನ್ರ ಕೊಡ್ಬೇಕ್ ಅನಸ್ತೈತ್ರಿ? ಏನ್ರ ಕೊಡ್ಬೇಕ್ ಅನಸ್ತೈತ್ರಿ? ಹಂಗರಿ ಬಾಬಾ ನಮಗೂ ಏನ್ರ ಕೊಟ್ಟ ಅಂದ್ಮೇಲೆ ಏನ್ ಅನ್ಬೇಕ್ರಿ, ಏನ್ ಹೇಳ್ಬೇಕ್ರಿ? ಬಾ thanks ಅಲ್ರಿ, ಮಣಿ ಕೊಟ್ಟಾನ thank you, ಉಣ್ಣಾಕ್ ಕೊಟ್ಟಿ thank you, ಮಳ್ಕೋಕ್ ಕೊಟ್ಟಿ thank you, ಇಂಥ ಪರಿವಾರ ಕೊಟ್ಟಿ thank you. ಏನ್ ಕಡಿಮೆ ಐತ್ ಹೇಳ್ರಿ? ಮತ್ತು ಮುಖ ಜೋತ, ಮತ್ತು ಮುಖ ಜೋತ. ಯಾಕಂದ್ರೆ ಹಿಂಗ ನೋಡ್ತಿರ್ತೇವ್, ಹಿಂಗ ನೋಡ್ತಿರ್ತೇವ್. ಅದಕ್ಕೆ ಏನ್ ಸಿಕ್ಕೈತಲ್ಲ ಖುಷ್, ವಾ ಬಾಬಾ. ಇದು ಒಂದ್ ಅನ್ಬಿಡ್ರಿ, ಇವತ್ತಿಂದ ಟ್ರೈ ಮಾಡಿ ನೋಡ್ರಿ. ನನಗ್ ಬಾ ಕೊಟ್ಟಿ, ನನಗ್ ಬಾ ಕೊಟ್ಟಿ, ಇವತ್ತಿನಿಂದ 21 ದಿವಸ ಮಾಡ್ ನೋಡ್ರಿ ಕರ, ಇದ್ದಿದ್ದಿನ ಹೆಚ್ಚಾಕತ್ರಿ. ಮಾಡ್ ನೋಡ್ರಿ ಕರ್. ಒಂದ್ ಹಾಡ್ರಿ.
था बहुत कुछ दिया है, तेरा शुक्रिया है, तेरा शुक्रिया है। मुझे तूने दाता बहुत कुछ दिया है, तेरा शुक्रिया है, तेरा शुक्रिया है। मुझे तूने भगवन बहुत कुछ दिया है, तेरा शुक्रिया है, तेरा शुक्रिया है। ना मिलती अगर दी हुई दात तेरी, जमाने में क्या थी औकात मेरी। न मिलती अगर दी हुई दात तेरी, जमाने में क्या थी औकात मेरी। मुझे तूने जीने की काबिल किया है, तेरा शुक्रिया है, तेरा शुक्रिया है। किया कुछ नहीं है, शर्मसार हूँ मैं, तेरी रहमतों की तलबदार हूँ मैं। किया कुछ नहीं है, शर्मसार हूँ मैं, तेरी रहमतों की तलबदार हूँ मैं। दिया कुछ भी नहीं, लिया ही लिया है, तेरा शुक्रिया है, तेरा शुक्रिया है। दिया कुछ भी नहीं, बस लिया ही लिया है, तेरा शुक्रिया है, तेरा शुक्रिया है। तेरी रहमतों का इशारा न हंसता तो दुनिया में मेरा गुजारा न होता। तेरी रहमतों का इशारा न होता तो दुनिया में मेरा गुजारा न होता, उससे क्या कमी जो तेरा हो गया है, तेरा शुक्रिया है, तेरा शुक्रिया है, उससे क्या कमी जो तेरा हो गया है, तेरा शुक्रिया है, तेरा शुक्रिया है. ಎಲ್ಲರೂ ಹೇಳ್ರಿ. मुझे तूने दाता बहुत कुछ दिया है, तेरा शुक्रिया है, तेरा शुक्रिया है. ಓಂ ಶಾಂತಿ. Thank you. ಅಂತಂದ್ರ ಸಂತುಷ್ಟತೆ ಹೆಚ್ಚು ಮಾಡ್ಕೋಬೇಕು. ತಗೊಳ್ರಿ, ಕೊಡ್ರಿ. ಏನ್ ಐತಿ, ಇಷ್ಟ ಐತಿಲ್ ಅದ್ನ ಕೊಡ್ರಿ, ಇಷ್ಟ ಐತಿಲ್ ಅಟ್ಟ ಕೊಡ್ರಿ. ಇಲ್ಲಾದ್ರ ಕಸ್ಕೊಂಡ್ ಹೋಗ್ತಾರ ಅಟ್ಟ. ಓಂ ಶಾಂತಿ ರೀ. ಓಂ.